ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ಬುಧವಾರ ಮತ್ತು ಗುರುವಾರ ಎರಡು ದಿನದ ವಿಡಿಯೋನ ಒಟ್ಟಿಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಜಾಸ್ತಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ. ಅದೇ ವಿಡಿಯೋನ ಇವತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿ. ನಾನು ಸಂಜೆಯಿಂದ ವಿಡಿಯೋನ ಶುರು ಮಾಡ್ಕೊಂಡಿದ್ದೆ. ನನ್ನ ಮನೆ ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ಸ್ವಲ್ಪ ನೀರುಗಳನ್ನೆಲ್ಲ ಬಕೆಟಾಗಿ ತುಂಬಿಡಬೇಕಿತ್ತು. ಯಾಕಂದರೆ ನಲ್ಲಿ ಕೆಳಗಡೆ ಇಲ್ಲ ನಮಗೆ. ಏನಾದರೂ ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ಏನಿತ್ತು, ಕುಕ್ಕರೆಲ್ಲ ಏನಾದ್ರು ಇದ್ದರೆ ನಾನು ಕೆಳಗಡೆನೇ ಕುತ್ಕೊಂಡೆಲ್ಲ ತೊಳ್ಕೊತೀನಿ. ಸೊ ಹಾಗಾಗಿ ಒಂದು ಚಿಕ್ಕ ಬಕೆಟಲ್ಲಿ ನೀರು ತೊಗೊಂಡು ಒಂದು ಬಕೆಟಿಗೆ ನೀರು ತುಂಬಿಸ್ಕೊತೀನಿ. ಯಾಕಂದರೆ ಅದು ಸಿಂಕಲ್ಲಿ ನಲ್ಲಿ ತುಂಬ ಕೆಳಗಡೆ ಹಾಕಿದ್ದಾರೆ. ಸೊ ಅದಕ್ಕೋಸ್ಕರ ಜಾಸ್ತಿ ಪಾತ್ರೆಗಳಾದರೆ ಅಲ್ಲಿ ಕುತ್ಕೊಂಡು ತೊಳೆಯೋಕ್ಕಾಗಲ್ಲ. ಸ್ವಲ್ಪ ಬಟ್ಟೆಗಳಿತ್ತು, ಅದನ್ನು ಕೂಡ ವಾಷಿಂಗ್ ಮಿಷಿನ್ಗೆ ಹಾಕ್ಕೊಂಡೆ. ಸೊ ಜಾಸ್ತಿ ಆಗಿಬಿಟ್ರೆ ಇನ್ನು ಎರಡೆರಡು ಸಲ ಹಾಕಬೇಕಾಗುತ್ತೆ. ಸೊ ಸ್ವಲ್ಪ ಸ್ವಲ್ಪ ಇದ್ದಾಗಲೇ ವಾಷಿಂಗ್ ಮಿಷಿನ್ಗೆ ಹಾಕೋತೀನಿ. ಅಲ್ಲೇ ಒಳಗಡೆನೇ ಒಣಗಿಸ್ಕೋಬೋದು. ತುಂಬ ಡ್ರೈ ಮಾಡಿದ್ರೆ ಆರಾಮ್ಸೆ ಒಂದು ಎರಡು ಅವರ್ ಮೂರು ಅವರಲ್ಲೆಲ್ಲ ಒಳಗಡೆನೇ ಬಟ್ಟೆ ಒಣಗುತ್ತೆ. ಸೊ ಹೇಗಿದ್ರೂ ಫ್ರೆಶ್ ಅಪ್ ಆಗಿದೆ. ದೇವ್ರ ಪಾತ್ರೆ ಎಲ್ಲ ತೊಳೆದಿಟ್ಟೆ. ಒಂದು ಐದಾರು ದಿನದಿಂದ ದೇವ್ರ ಪೂಜೆನೂ ಮಾಡಿರಲಿಲ್ಲ. ಸೊ ಹಾಗಾಗಿ ಎಲ್ಲ ನೀಟಾಗಿ ದೇವ್ರ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ. ಗುರುವಾರಕ್ಕೆ ಎಲ್ಲ ನೀಟಾಗಿ ಬೇಕಲ್ಲ. ಸೊ ಹಾಗಾಗಿ ಸ್ನಾನ ಮಾಡಿ ಎಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಕೊಂಡೆ. ಸೊ ನೆಕ್ಸ್ಟು ಚಳಿ ಆಗ್ತಾಯಿತ್ತು. ಶಿವು ಅವರು ಅಷ್ಟರೊಳಗೆ ಡ್ಯೂಟಿಯಿಂದ ಬರ್ತೀನಿ ಅಂದರು. ಸಂತೆಗೆ ಬೇರೆ ಹೋಗೋದಿತ್ತು. ಅವ್ರು ಬರೋ ಅಷ್ಟರೊಳಗೆ ಸ್ವಲ್ಪ ಟೀ ಮಾಡಿಟ್ಬಿಟ್ಟು ಏನಾದ್ರೂ ಬಿಸಿ ಬಿಸಿದು ಸ್ನ್ಯಾಕ್ಸ್ ಥರ ಮಾಡೋಣ ಅಂತ ಅಂದ್ಕೊಂಡೆ. ಫ್ರಿಜ್ಜಲ್ಲಿ ಮೆಣಸಿನ್ಕಾಯಿ ಇತ್ತು ಹೇಗಿದ್ರೂ, ಅದರದ್ದೇ ಬಜ್ಜಿ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಮೆಣಸಿನ್ಕಾಯಿನ ಬಜ್ಜಿ ಮಾಡ್ಕೋತಾ ಇದ್ದೀನಿ. ನನಗೆ ಮೆಣಸಿನ್ಕಾಯಿನ ಬಜ್ಜಿ ಸ್ವಲ್ಪ ಇಷ್ಟ. ಖಾರ ಖಾರವಾಗಿ ಚೆನ್ನಾಗಿರುತ್ತೆ, ಚಳಿ ಟೈಮಲ್ಲಿ ತಿನ್ನಲಿಕ್ಕೆ ಚೆಂದ. ಇದಕ್ಕೆ ಕಟ್ ಮಾಡಿಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋ ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಇದನ್ನೆಲ್ಲ ಹಾಕ್ಬಿಟ್ಟು ಮಸಾಲೆ ಎಲ್ಲ ಹಾಕ್ಬಿಟ್ಟು ತಿಂತಾರಲ್ಲ, ಆ ಥರದ್ದು ಮಾಡ್ಕೊಳ್ಳೋಕ್ಕೂ ನಂಗೆ ಇಷ್ಟ. ಅದು ದಪ್ಪ ಮೆಣಸಿನ್ಕಾಯಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲೂ ಮಾಡ್ಬೋದು, ಬಟ್ ಒಂದೊಂದು ಮೆಣಸಿನ್ಕಾಯಿ ಹಾಕ್ತೀವಲ್ಲ ಆ ಟೈಮಲ್ಲಿ ಮಾಡ್ಕೋಬೋದು. ನಾನು ಒಂದರಲ್ಲಿ ಎರಡೆರಡು ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ತುಂಬ ದೊಡ್ಡ ದೊಡ್ಡದಾದರೆ ಅದು ಅಷ್ಟು ಚೆನ್ನಾಗಿ ಬೇಯಲ್ಲ ಅಂತ ಹೇಳ್ಬಿಟ್ಟು ಚಿಕ್ಕ ಬಾಣಲೆ ಇಟ್ಕೊಂಡಿದ್ನಲ್ಲ, ಹಾಗಾಗಿ. ಮೆಣಸಿನ್ಕಾಯಿ ಬಜ್ಜಿಗೂ ಕೂಡ ಓಂಕಾಳು ಮತ್ತು ಮಾಮೂಲಿ ಚಿಲ್ಲಿ ಪೌಡರು, ಸ್ವಲ್ಪ ಗರಂ ಮಸಾಲ ಇದನ್ನೆಲ್ಲ ಹಾಕ್ಬಿಟ್ಟು ಚೂರು ಜೀರಿಗೆ ಎಲ್ಲ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ಚಳಿ ಟೈಮಲ್ಲಿ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಸ್ವಲ್ಪ ಹಿಟ್ಟನ್ನು ಗಟ್ಟಿಯಾಗಿ ಕಲಸ್ಕೊಂಡ್ರೆ ಹಿಟ್ಟು ಪೂರ್ತಿಯಾಗಿ ಮೆಣಸಿನ್ಕಾಯಿ ಸುತ್ತ ಹಿಡಿಯುತ್ತೆ. ಒಂದು ಸ್ವಲ್ಪ ತೆಳುವಾಗ್ಬಿಟ್ರೆ ಈಗ ಒಂದು ಕಾಣಿಸ್ತಾ ಇದೆ ನೋಡಿ, ಆ ಥರ ಅರ್ಧಂಬರ್ಧ ಹಿಡಿಯುತ್ತೆ. ಸೊ ಬಜ್ಜಿ ಕೂಡ ರೆಡಿ ಆಯಿತು. ಅಷ್ಟರೊಳಗೆ ಶಿವು ಅವರು ಕೂಡ ಬಂದರು. ತುಂಬ ಕತ್ತಲೆ ಆಗ್ತಾಯಿತ್ತು. ನಾವು ಕೂಡ ಸಂತೆಗೆ ಹೋಗಬೇಕಿತ್ತು, ಸ್ವಲ್ಪ ತರಕಾರಿ ಎಲ್ಲ ಖಾಲಿಯಾಗಿತ್ತು, ತರೋಣ ಅಂತ ಅಂದ್ಬಿಟ್ಟು ಇಬ್ಬರೂ ಟೀ ಕುಡಿದು ಅವರೂ ಕೂಡ ಫ್ರೆಶ್ ಅಪ್ ಆದರು. ಆಮೇಲೆ ನಾವು ಹೊರಟ್ವಿ ಸಂತೆಗೆ. ನಮ್ಮ ಮನೆಯಿಂದ ಒಂದು ಹತ್ತು ನಿಮಿಷ ಆಗುತ್ತೆ ಅಷ್ಟೇ, ನಡ್ಕೊಂಡು ಕೂಡ ಹೋಗ್ಬೋದು ಆರಾಮಾಗಿ. ಮತ್ತು ಲಗೇಜೆಲ್ಲ ಇರುತ್ತಲ್ಲ, ಈ ಚಳೀಲಿ ಯಾರು ಅಷ್ಟು ದೂರ ಹೋಗಿ ನಡ್ಕೊಂಡು ಬರ್ತಾರೆ ಹಿಡ್ಕೊಂಡನ್ನೆಲ್ಲ ಅಂದ್ಬಿಟ್ಟು ನಾವು ಗಾಡಿನೇ ತೊಗೊಂಡು ಹೋದ್ವಿ. ಸ್ವಲ್ಪ ಚಳಿ ಕಡಿಮೆ ಇದ್ದರೆ ವಾಕಿಂಗ್ ಮಾಡಿಕೊಂಡೇ ಹೋಗ್ಬೋದು, ಒಂದು ವಾಕಿಂಗ್ ಕೂಡ ಆಗುತ್ತೆ ಆರಾಮಾಗಿ, ಜೊತೆಗೆ ಸಂತೆನೂ ಕೂಡ ಆಗುತ್ತೆ. ಸಂತೆಗಳಿಗೆಲ್ಲ ಹೋಗಿ ತುಂಬ ವರ್ಷಗಳೇ ಆಗೋಗ್ಬಿಟ್ಟಿತ್ತು. ಈ ಥರ ಸಂತೆಗಳೆಲ್ಲ ನಾನು ಆವಾಗ ಚಿಕ್ಕದ್ರಲ್ಲಿ ನೋಡ್ತಿದ್ದಿದ್ದು, ಈ ಥರ ಹೋಗಿ ಥರದೆಲ್ಲ. ಇತ್ತೀಚೆಗೆಲ್ಲ ಮಾರ್ಕೆಟ್ಗಳು, ಆನ್ಲೈನು ಹಂಗಿರುವಾಗ ಈ ಥರ ಸಂತೆಗಳಲ್ಲಿ ಫ್ರೆಶ್ ತರಕಾರಿ ಮತ್ತು ಸೊಪ್ಪುಗಳನ್ನ ತಗೊಂಡು ತಿನ್ನೋದಿದೆಯಲ್ಲ, ಅದು ಏನೋ ಒಂಥರ ಖುಷಿ ಕೊಡುತ್ತೆ. ಸೊಪ್ಪೆಲ್ಲ ನೋಡ್ತಿರ್ಬೋದು, ಎಲ್ಲ ಫ್ರೆಶ್ ಆಗಿತ್ತು, ಒಂದು ಸ್ವಲ್ಪನೂ ಕೂಡ ಬಾಡಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಸೊ ನಾವೂ ಕೂಡ ಸೊಪ್ಪೆಲ್ಲ ತೊಗೊಂಡ್ವಿ. ನಾನು ವಾರದಲ್ಲಿ ಒಂದು ಎರಡರಿಂದ ಮೂರು ದಿನನಾದರೂ ಏನಾದ್ರೂ ಸೊಪ್ಪಿಂದು ಮಾಡ್ತಾ ಇರ್ತೀನಿ. ಸೊಪ್ಪಿನ ಸಾಂಬಾರಾಗಿರ್ಬೋದು, ಪಲ್ಯ, ಏನಾದ್ರೂ ಒಂದು ಸೊಪ್ಪು ಜಾಸ್ತಿ ತಿನ್ನಬೇಕು, ತುಂಬ ಒಳ್ಳೆಯದು. ಸೊ ಸೊಪ್ಪೆಲ್ಲ ತೊಗೊಂಡಾದಮೇಲೆ ಸ್ವಲ್ಪ ಬೀನ್ಸು ಮತ್ತು ಕ್ಯಾರೆಟ್ ತೊಗೊಂಡ್ವಿ. ಅದಕ್ಕೂ ಮೊದಲು ಸ್ವಲ್ಪ ಸ್ವಲ್ಪ ಶುವರು ತರಕಾರಿ ತೊಗೊಂಬಂದಿದ್ರು, ಮನೇಲಿ ಒಂದು ಸ್ವಲ್ಪ ಇತ್ತು. ಆಮೇಲೆ ಒಂದು ಕೆ ಜಿ ಬಟಾಣಿ ತೊಗೊಂಡ್ವಿ. ಬಟಾಣಿ ನೂರು ರೂಪಾಯಿಗೆ ಒಂದೂವರೆ ಕೆ ಜಿ ಇತ್ತು, ನೂರು ರೂಪಾಯಿಗೆ ತೊಗೊಂಡ್ವಿ ನಾವು ಒಂದೂವರೆ ಕೆ ಜಿಯಷ್ಟು. ಸೊ ಅದಾದರೆ ನನಗೆ ತುಂಬ ದಿನ ಬರುತ್ತೆ, ಒಂದು ಎರಡು ವಾರ ಬರುತ್ತೆ. ಆಮೇಲೆ ಬಜ್ಜಿ ಮೆಣಸಿನ್ಕಾಯಿ ಖಾಲಿಯಾಗಿತ್ತು, ಮತ್ತು ಇನ್ನೊಂದು ಅರ್ಧ ಕೆ ಜಿಯಷ್ಟು ಬಜ್ಜಿ ಮೆಣಸಿನ್ಕಾಯಿ ಕೂಡ ತೊಗೊಂಡ್ವಿ. ಚಳಿ ಟೈಮಲ್ಲಿ ಜಾಸ್ತಿ ತಗೊಂಡ್ರು ಏನು ಮನೇಲಿ ಇಟ್ಟರೆ ಏನು ಹಾಳಾಗಲ್ಲ, ಬಟ್ ಸ್ವಲ್ಪ ಸ್ವಲ್ಪ ವಾರ ವಾರನೂ ಸಂತೆ ನಡೀತಾ ಇರುತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಅಷ್ಟೇ ತೊಗೊಳ್ತೀವಿ ನಾವು, ಜಾಸ್ತಿ ತೊಗೊಳಕ್ಕೆ ಹೋಗಲ್ಲ. ಒಂದು ವಾರಕ್ಕೆ ಏನು ಬೇಕದು ಅಷ್ಟು ತಗೊಂಡ್ರೆ ಅದೇ ಎರಡು ವಾರ ಬರುತ್ತೆ. ಇನ್ನು ನೆಕ್ಸ್ಟ್ ವಾರ ಏನೇನು ಇರುತ್ತೆ ಅದನ್ನೆಲ್ಲ ಬಿಟ್ಬಿಟ್ಟು ಇಲ್ಲದೆ ಇರೋದು ಅಷ್ಟು ಮಾತ್ರ ನಾವು ತೊಗೊತೀವಿ. ಸೊ ಪ್ರತಿ ವಾರವೂ ಏನೇನಾದರೂ ಬೇರೆ ಬೇರೆ ಥರದ ತರಕಾರಿ, ಒಂದೇ ಥರದ್ದು ತೊಗೊಳ್ಳಲ್ಲ. ಯಾಕೆಂದರೆ ಪ್ರತಿದಿನವೂ ಪಲ್ಯ ಚಪಾತಿ ಮಾಡಲೇಬೇಕು. ಸೊ ಅದಕ್ಕೋಸ್ಕರ ಬೇರೆ ಬೇರೆ ಥರದ ಪಲ್ಯ ಮಾಡಲಿಕ್ಕೆ ಬೇರೆ ಬೇರೆ ಥರದ್ದು ತರಕಾರಿ ತೊಗೋತೀನಿ. ಸೊಪ್ಪು ಮಾತ್ರ ಮಾಮೂಲಿ ನಾನು ತೊಗೊಂಡೇ ತೊಗೊತೀನಿ. ಸೊ ಸೊಪ್ಪು ಸಿಕ್ಕಾಪಟ್ಟೆ ಇಷ್ಟ ಇತ್ತೀಚೆಗಂತೂ. ಹಸಿರು ಸೊಪ್ಪು, ಅದು ಅಲ್ಲದೆ ಫ್ರೆಶ್ ಆಗಿರುತ್ತಲ್ಲ, ಸೊ ಹಾಗಾಗಿ ಅಷ್ಟರೊಳಗೆ ಮನೆ ಹತ್ರನೂ ಕೂಡ ಬಂದ್ವಿ. ಶಿವು ಅವರು ನನ್ನನ್ನು ಬಿಟ್ಬಿಟ್ಟು ಆಚೆ ಹೋದರು, ಅವ್ರ ಫ್ರೆಂಡ್ ಜೊತೇಲಿ ಎಲ್ಲ ಹೋಗಿ ಬರ್ತೀನಿ, ಏನೋ ಸ್ವಲ್ಪ ಕೆಲಸ ಇದೆ ಅಂದ್ಬಿಟ್ಟು. ನಾನು ತಂದಿರುವಂಥ ಸೊಪ್ಪು ನೋಡಿ, ಇದು ಪುಂಡಿ ಪಲ್ಯ ಮಾಡೋಕ್ಕೆ ಪುಂಡಿ ಸೊಪ್ಪು, ಆಮೇಲೆ ಕ್ಯಾರೆಟು, ಸೌತೆಕಾಯಿ ಮತ್ತು ಕೀರೆ ಸೊಪ್ಪು, ಮೆಂತ್ಯ ಸೊಪ್ಪು ಇದೆಲ್ಲ ತೊಗೊಂಡು ಸ್ವಲ್ಪ ಸ್ವಲ್ಪ ಇಷ್ಟೇ ತೊಗೊಂಡು ಬಂದಿದ್ದು ಇವತ್ತು. ಎಲ್ಲದನ್ನು ಜಾಸ್ತಿ ಏನು ತೊಗೊಳ್ಳಿಲ್ಲ. ಸೊ ಇದೇ ಆಗುತ್ತೆ ನಮಗೆ ಒಂದು ವಾರದವರೆಗೂ ಆರಾಮಾಗಿ. ಹಾಗೆ ಸಪೋಟ ಹಣ್ಣು ಕೂಡ ತೊಗೊಂಡ್ರು. ಸೊ ಇದನ್ನೆಲ್ಲ ಇವಾಗ ಬಿಡಿಸಿ ಇಡೋ ಅಷ್ಟರೊಳಗೇ ಒಂದು ಎರಡು ಅವರ್ ಟೈಮ್ ಬೇಕಾಗುತ್ತೆ. ಶಿವ ಅವ್ರು ಬರೋಕ್ಕಿನ್ನ ಲೇಟ್ ಆಗುತ್ತೆ ಅಂದರು. ಅವ್ರು ಬಂದಮೇಲೆ ಅಷ್ಟೇ ಚಪಾತಿ ಮಾಡೋದಿತ್ತು. ಸೊ ಹಾಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ, ಬೆಳಗ್ಗೆಗೆ ಒಂದು ಕೆಲಸ ಕಡಿಮೆ ಆಗುತ್ತೆ ಅಂದ್ಬಿಟ್ಟು ಎಲ್ಲದನ್ನು ಒಂದು ಹತ್ರ ಎತ್ತಿಟ್ಕೊಂಡೆ. ಸೊಪ್ಪು ಎಲ್ಲದನ್ನು ಬಿಡಿಸಿ ಎತ್ತಿಟ್ಬಿಟ್ಟು ಇವಾಗ ಈರುಳ್ಳಿ ಎಲ್ಲ ಶಿವ ಅವ್ರು ಇಲ್ಲೇ ಅಂಗಡೀಲಿ ತೊಗೊಂಬಂದಿದ್ರು. ಸೊ ಇದು ನೋಡ್ಬೋದು ಹಸಿ ಅರಿಶಿನ. ನಾನು ಹಿಂದೆ ಜ್ಯೂಸ್ ಮಾಡಿಕೊಂಡು ಮಾರ್ನಿಂಗ್ ಡ್ರಿಂಕಿನ ತೋರಿಸಿದ್ನಲ್ಲ, ಅದರಲ್ಲಿ ಹಾಕಿದ್ನಲ್ಲ ಇದೇ ಥರದ್ದು. ಕಾಲು ಕೆ ಜಿ ಐವತ್ತು ರೂಪಾಯಿ ಇಲ್ಲೇ ಸಿಗುತ್ತೆ, ಫ್ರೆಶ್ ಆಗಿರೋ ಅಂಥದ್ದು. ಅರಿಶಿನ ತಿನ್ನಬೇಕು, ಬಟ್ ಗ್ಯಾಸ್ಟ್ರಿಕ್ ಇರೋರು ಮತ್ತು ಏನೇನಾದರೂ ಈ ಅಲ್ಸರು ಅದೆಲ್ಲ ಇರುತ್ತಂತಲ್ಲ, ಅವರು ಜಾಸ್ತಿ ಅರಿಶಿನ ಹಸಿದು ತಿನ್ನಬಾರ್ದಂತೆ. ಸೊ ಸ್ವಲ್ಪ ಸ್ವಲ್ಪ ಅಂದರೆ ಲಿಮಿಟಾಗಿ ಒಂದು ತೊಗೊಂಡ್ರೆ ಅದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನಾನೇನು ಜಾಸ್ತಿ ಎಲ್ಲ ಅದೆಲ್ಲ ತೊಗೊಳಕ್ಕೆ ಹೋಗಲ್ಲ. ಅದೇ ಈ ಥರ ಏನಾದ್ರೂ ಮಾರ್ನಿಂಗ್ ಡ್ರಿಂಕ್ ತೊಗೊಳ್ಲಿಕ್ಕೆ ಏನಾದರೂ ಮಾಡ್ಕೊಂಡಾಗಷ್ಟೇ ಸ್ವಲ್ಪ ಅದು ಬೇರೆ ಐಸ್ ಕ್ಯೂಬ್ ಮಾಡಿ ಇಟ್ಕೋತೀನಿ. ಎಷ್ಟು ಒಂದೊಂದು ಕ್ಯೂಬು ಅದು ಚಿಕ್ಕ ಚಿಕ್ಕದು ಮಾಡ್ಕೊಂಡಿರ್ತೀನಿ, ಅದನ್ನು ಹಾಕ್ಕೊಂಡು ಕುಡಿತೀನಿ ಅಷ್ಟೇ. ಒಂದಿನ ಬಿಟ್ಟು ಒಂದಿನ ಕುಡಿದ್ರೆ ತುಂಬ ಒಳ್ಳೆಯದು. ಅದು ಗ್ಯಾಸ್ಟ್ರಿಕ್ ಇದ್ದವ್ರಿಗೆ ಅದು ಒಂಥರ ಹೊಟ್ಟೆ ಎಲ್ಲ ಉರಿ ಉರಿ ಬರುತ್ತೆ ಜಾಸ್ತಿ ಅರಿಶಿನ. ಬೇಕಾದರೆ ನೀವು ಗೂಗಲ್ ಮಾಡಿ ನೋಡ್ಬೋದು. ಸೊ ಅದೇ ಥರನೇ ತೋರಿಸುತ್ತೆ ಅದು. ಗ್ಯಾಸ್ಟ್ರಿಕ್ ಎಲ್ಲ ಇರೋರು ಸ್ವಲ್ಪ ಅರಿಶಿನ, ಹಸಿ ಅರಿಶಿಣನ ಕಡಿಮೆ ತೊಗೊಂಡ್ರೆ ಒಳ್ಳೆಯದು. ಸೊ ಯಾಕಂದರೆ ಹೊಟ್ಟೆ ಎಲ್ಲ ಉರಿ ಉರಿ ಅನ್ನಿಸ್ತಾ ಇರುತ್ತೆ. ಸೊ ತರಕಾರಿ ಎಲ್ಲ ಅದನ್ನು ಎತ್ತಿಟ್ಟೆ. ಸ್ವಲ್ಪ ಬೆಂಡೆಕಾಯಿ ಮತ್ತು ಇದೇನು ಚಪ್ರದ ಅವರೆಕಾಯಿ ಅನಿಸುತ್ತೆ ಅದು, ಇಷ್ಟಿಷ್ಟು ದೊಡ್ಡ ಇತ್ತು, ಅದೇನು ಅನ್ನೋದು ನನಗೆ ಗೊತ್ತಾಗಲಿಲ್ಲ. ಸೊ ಅದನ್ನು ತೊಗೊಂಡು ಬಂದಿದ್ರು, ಇಲ್ಲ ಅಂಗಡಿಯಿಂದ ತೊಗೊಂಡು ಬಂದಿದ್ದರು. ಈರುಳ್ಳಿ ಎಲ್ಲ ಅಂಗಡೀಲಿ ಸ್ವಲ್ಪ ಕಡಿಮೆ ಸಿಗುತ್ತೆ ಈ ಥರದ್ದು ಸಣ್ಣ ಪುಟ್ಟದೆಲ್ಲ, ಹಾಗಾಗಿ ಇಲ್ಲಿ ತೊಗೊಂಬರ್ತಾರೆ. ಇನ್ನು ಬಾಕಿದ್ದು ಸೊಪ್ಪು ಅದೆಲ್ಲ ನಾವು ಸಂತೆಯಲ್ಲೇ ತೊಗೊಂಬರ್ಬೇಕಾಗುತ್ತೆ. ಸೊ ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಅದೇನಂದರೆ ಫ್ರೀಯಾಗಿದ್ದಾಗ ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಬೆಳಗ್ಗೆ ಒಂದು ಕೆಲಸ ಕಡಿಮೆ ಆಗುತ್ತೆ ಅಂತ. ಹೆಣ್ಮಕ್ಳೇ ಹಾಗೆ ಸ್ವಲ್ಪ ಹೊತ್ತು ಏನಾದರೂ ರೆಸ್ಟ್ ಮಾಡೋಣ ಅಂದ್ಕೊಂಡ್ರೆ ಏನಾದರೂ ಕೆಲಸ ಇದ್ದರೆ ಹುಡ್ಕೊಂಡು ಹುಡ್ಕೊಂಡು ಮಾಡ್ತಾ ಇರ್ಬೇಕು ಅನಿಸುತ್ತೆ. ಯಾಕಂದರೆ ಬೆಳಗ್ಗೆಗೆ ಅದೇ ಒಂದು ಕೆಲಸ ಕಡಿಮೆ ಆದರೆ ಎಷ್ಟೋ ನಮಗೆ ಫ್ರೀ ಅನಿಸುತ್ತೆ ಅಂತ. ಸೊ ನಾನಂತಲ್ಲ, ಎಲ್ಲ ಹೆಣ್ಮಕ್ಳು ಅಷ್ಟೇ, ಕಿಚನ್ ಅಂತ ಬಂದರೆ ಅಡುಗೆ ಮನೆಯೇ ನಮ್ಮ ಪ್ರಪಂಚ ಆಗೋಗ್ಬಿಟ್ಟಿರುತ್ತೆ. ಸಣ್ಣ ಪುಟ್ಟ ಕೆಲಸ, ಕ್ಲೀನಿಂಗ್ ಮಾಡ್ಕೊಳ್ಳೋದು, ಬಾಕ್ಸ್ಗಳು ಕ್ಲೀನ್ ಮಾಡ್ಕೊಳ್ಳೋದು, ಏನೇನು ಖಾಲಿಯಾಗಿದೆ ನೋಡ್ಕೊಳ್ಳೋದು, ಬರೀ ಇದೇ ಆಗೋಗ್ಬಿಡುತ್ತೆ. ಸೊ ಶಿವರು ಒಂದು ವೆಜ್ ಬಿರಿಯಾನಿ ಬುಕ್ ಮಾಡ್ಕೊಂಡಿದ್ರಿ. ಅದರಲ್ಲಿ ಜಾಮೂನ್ ಕೊಟ್ಟಿದ್ದರು. ಈ ಜಾಮೂನ್ ಸೈಜ್ ನೋಡಿ ನನಗೆ ನಗು ಬಂದುಬಿಡ್ತು. ಎಷ್ಟು ಫೇಕ್ ಅಂದರೆ ಆನ್ಲೈನಲ್ಲಿ. ನಾನು ಬೇಡ ಅಂದೆ, ಕೇಳಲಿಲ್ಲ ಅವರು, ಆದ್ರೂ ಮಾಡಿದ್ರು. ಸೊ ಇನ್ನೂರ ಎಂಬತ್ತು ರೂಪಾಯಿ ಬಿಲ್ಲಾಗಿತ್ತು ಒಂದೇ ಒಂದು ಬಿರಿಯಾನಿಗೆ. ಸೊ ಏನೋ ಅದು ಅಪ್ಲಿಕೇಶನಲ್ಲಿ ಆಫರ್ ಬಂದಿತ್ತಂತ ಬುಕ್ ಮಾಡಿದ್ರು. ಐವತ್ತು ರೂಪಾಯಿ ಉಳ್ಸೋಕೆ ಹೋಗಿ ಇನ್ನೂರ ಎಂಬತ್ತು ರೂಪಾಯಿ ಹೋಯಿತು. ಇದೇನೇ ಅಚ್ಚುಕಟ್ಟಾಗಿ ಮನೇಲಿ ಊಟ ಮಾಡ್ಬೋದಾಗಿತ್ತು. ಮತ್ತೆ ಗುರುವಾರ ಬೆಳಗ್ಗೆ ವಿಡಿಯೋ ಇದು ನೋಡ್ತಾ ಇರ್ಬೋದು. ಆಚೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ತೊಟ್ಟಿ ಒಂದು ತೊಳಿಬೇಕಷ್ಟೇ. ಪೈಪೆಲ್ಲ ತೆಗೆದು ಒಂದು ಕಡೆ ಸೈಡ್ ಹಾಕಿದ್ದೀನಿ, ಅದೆಲ್ಲ ಕಿತ್ತೋಗ್ಬಿಟ್ಟಿತ್ತು, ಅದೆಲ್ಲ ಜಾಯಿಂಟ್ ಮಾಡಬೇಕು ಇವಾಗ. ಸೊ ಬಾತ್ರೂಮೆಲ್ಲ ಕ್ಲೀನ್ ಮಾಡಬೇಕು ಇವತ್ತು. ಸಿಕ್ಕಾಪಟ್ಟೆ ಕೆಲಸ ಇದೆ. ಶಿವರು ಅಷ್ಟರೊಳಗೆ ತಿಂಡಿಗೆ ಬಂದರು. ನಾನಿವತ್ತು ಲೆಮನ್ ರೈಸ್ ಮಾಡಿದ್ದೆ, ಹಾಗೆಯೇ ಕರ್ಬೂಜ ಹಣ್ಣು ತೊಗೊಂಬಂದಿದ್ವಲ್ಲ ಅದ್ರದ್ದೊಂದು ಜ್ಯೂಸ್ ಕೂಡ ಮಾಡಿಕೊಟ್ಟೆ. ಮಧ್ಯಾಹ್ನ ಟೈಮ್ ಮಾಡೋಣ ಅಂತಂದರೆ ಹೊಟ್ಟೆ ತುಂಬ ಊಟನೇ ಮಾಡಿಬಿಟ್ಟಿರ್ತೀವಿ, ಜ್ಯೂಸ್ ಕುಡಿಯೋಕ್ಕಾಗಲ್ಲ. ಅವರು ಮಧ್ಯಾಹ್ನ ಟೈಮ್ ಕುಡಿಯೋದು ಇಲ್ಲ. ಅದಕ್ಕೆ ನಾನು ಸುಮ್ಮನೆ ವೇಸ್ಟ್ ಮಾಡೋದು ಏನಕ್ಕೆ, ತೊಗೊಂಬರೋದು ತೊಗೊಂಬಂದ್ಬಿಡ್ತೀವಿ ಅಂದ್ಬಿಟ್ಟು ಈ ಥರ ಮಾಡಿ ಕೊಟ್ಟೆ. ಆಮೇಲೆ ಅವರು ತಿಂಡಿನೂ ತಿಂದು ಡ್ಯೂಟಿಗೆ ಹೋದರು. ನಾನು ಆಚೆ ಮತ್ತೆ ಮುಂದೆ ಎಲ್ಲ ಗುಡಿಸಿ ಮರ ಎಲ್ಲ ಕಡ್ದಾಕ್ಬಿಟ್ಟಿದ್ರು, ಅದೆಲ್ಲ ಮುಳ್ಳೆಲ್ಲ ಬಿದ್ದುಬಿಟ್ಟಿತ್ತು. ಆ ಮುಳ್ಳನ್ನೆಲ್ಲ ನೀಟಾಗಿ ಗುಡಿಸಿ ಬಾಚಾಕಿ ಮತ್ತು ಆಚೆ ಕಡೆ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಮತ್ತು ಒಳಗಡೆ ಬಂದು ಎಲ್ಲ ಕೆಲಸ ಮಾಡಿಕೊಂಡೆ. ಸೊ ಕೆಲಸ ಎಲ್ಲ ಮುಗೀತು. ಇನ್ನಿಷ್ಟು ಪಾತ್ರೆಗಳಿದೆ, ಇಷ್ಟು ಪಾತ್ರೆ ಎಲ್ಲ ತೊಳೆದು ಫ್ರೆಶ್ ಅಪ್ ಆಗಿ ಇನ್ನು ಪೂಜೆಗೆ ರೆಡಿ ಮಾಡ್ಕೋಬೇಕು. ಅಂತೂ ಇಂತೂ ಎಲ್ಲ ಕೆಲಸನೂ ಮುಗಿಸಿ ಪೂಜೆಗೆ ರೆಡಿ ಮಾಡೋಣ ಅಂತ ಅಂದ್ಕೊತಿದ್ದೆ. ಅಷ್ಟರೊಳಗೆ ಶಿವು ಅವರು ಊಟಕ್ಕೆ ಬಂದರು. ಇನ್ನು ಮುಗೀತು. ಇನ್ನು ಊಟಕ್ಕೆ ಬಂದರೆ ಇನ್ನು ಟೈಮ್ ಆಗಿಬಿಡುತ್ತೆ, ಇನ್ನು ಅಡುಗೆ ಮಾಡಲೇಬೇಕು ಅಂದ್ಬಿಟ್ಟು ನಾನು ಬೇಗ ಬೇಗ ಪೂಜೆ ಮಾಡಿಬಿಡೋಣ, ಹೇಗಿದ್ರೂ ದೇವ್ರ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಲ್ಲ ಅಂತ ಅಂದ್ಕೊಂಡೆ. ಯಾವಾಗ ನಾನು ಹಿಂದೆ ಮತ್ತು ಮುಂದೆ ಗೇಟ್ ಹತ್ರ ಎಲ್ಲ ಕ್ಲೀನ್ ಮಾಡೋಕೆ ಕೂತ್ಕೊಂಡೆ, ಅಲ್ಲೇ ನನ್ನ ಟೈಮ್ ಹೋಗೋಯ್ತು. ಸೊ ಎರಡೆರಡು ಅವರ್ ಆಯಿತು ಅದನ್ನೆಲ್ಲ ಕ್ಲೀನ್ ಮಾಡಿ ಬಾಚಾಕೋ ಅಷ್ಟರೊಳಗೆ. ಸಿಕ್ಕಾಪಟ್ಟೆ ಮುಳ್ಳೆಲ್ಲ ಬಿದ್ದುಬಿಟ್ಟಿತ್ತು, ಅದನ್ನೆಲ್ಲ ಬಾಚಾಕೋಕ್ಕೇ ಟೈಮ್ ಹಿಡೀತು. ಹೆಂಗೆ ಕೆಲಸ ಮಾಡಬೇಕಾದ್ರೆ ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಮತ್ತು ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡಿಕೊಂಡು, ನನಗೆ ಪೂಜೆ ಅಂತ ಬಂದರೆ ಎಲ್ಲ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಬೇಕು. ಅರ್ಧಂಬರ್ಧ ಮಾಡಿಬಿಟ್ಟು ಎಲ್ಲಿರುತ್ತೆ ಅಲ್ಲಲ್ಲೇ ಬಿಟ್ಬಿಟ್ಟು ಪೂಜೆ ಮಾಡೋಕ್ಕೆಲ್ಲ ಮನಸ್ಸು ಬರಲ್ಲ. ಸೊ ಹಾಗಾಗಿ ಅವ್ರದ್ದು ಊಟಕ್ಕೆ ಬರೋ ಟೈಮ್ ಕೂಡ ಆಯಿತು. ಇವತ್ತು ಬೇಗನೆ ಹನ್ನೆರಡುವರೆಗೆಲ್ಲ ಊಟಕ್ಕೆ ಬಂದರು. ಏನು ಮಾಡೋದು, ಅಡುಗೆ ಮಾಡಿಬಿಟ್ಟೆ ಆಮೇಲೆ ಪೂಜೆ ಮಾಡಿಕೊಂಡ್ರೆ ಆಯಿತು ಅಂದ್ಬಿಟ್ಟು ಹೇಗಿದ್ರೂ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ. ಸೊ ಹಾಗಾಗಿ ಪಾಲಕ್ ಸೊಪ್ಪಿನ ಸಾಂಬಾರು ಮಾಡಿಬಿಟ್ಟು ರೈಸ್ ಮಾಡಿಕೊಡೋಣ, ಸಂಜೆ ಬೇಕಾದರೆ ಚಪಾತಿ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ಪಾಲಕ್ ಸೊಪ್ಪು ತೊಗೊಂಬಂದಿದ್ವಲ್ಲ, ಸೊ ಅದನ್ನೇ ಕಟ್ ಮಾಡಿಬಿಟ್ಟು ಬೇಗ ಬೇಗ ಒಗ್ಗರಣೆಗೆ ಹಾಕ್ಕೊಂಡೆ. ಆಲ್ಮೋಸ್ಟ್ ನಾನು ಯಾವ ಸಾಂಬಾರ್ಗೂ ಖಾರ ಎಲ್ಲ ರುಬ್ಬಿಟ್ಟು ಮಸಾಲೆ ಎಲ್ಲ ರುಬ್ಬಿ ಹಾಕಲ್ಲ, ಇದೇ ಥರ ಒಗ್ಗರಣೆಗೆ ಹಾಕ್ಕೊತೀನಿ. ಲಾಸ್ಟಲ್ಲಿ ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತಲೂ ಕೂಡ. ಬೇಗ ಬೇಗ ಅಡುಗೆ ಮಾಡ್ಕೊಂಬಿಡೋಣ, ಮತ್ತು ಪ್ರಸಾದಕ್ಕೆ ಏನಾದ್ರೂ ಮಾಡ್ಕೊಳ್ಳೋಣ ಅಂತ ನೆನಪು ಮಾಡ್ಕೊತಿದ್ದೆ. ಅಷ್ಟರೊಳಗೆ ಬೆಲ್ಲದನ್ನ ನೆನಪಾಯಿತು. ಸೊ ಸಿಂಪಲ್ಲಾಗಿ ಹಾಗೇ ಸ್ವಲ್ಪ ಬೆಲ್ಲ ಹಾಲು ಹಾಕ್ಬಿಟ್ಟು ನೈವೇದ್ಯ ಮಾಡ್ಕೊಳ್ಳೋಣ ಅಂತ. ಇನ್ನು ಪಾಯಸ ಮಾಡೋಣ ಅಂದ್ಕೊಂಡೆ, ಆಲ್ರೆಡಿ ಟೈಮಾಗಿ ಹೋಗ್ಬಿಟ್ಟಿದೆ, ಇನ್ನು ಪೂಜೆ ಮಾಡೋಕ್ಕೆ ಟೈಮ್ ಆಗಿಬಿಡುತ್ತೆ. ಮತ್ತು ಇವಾಗೆಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತೆ ಸಂಜೆ ಪೂಜೆ ಮಾಡೋಣ ಅಂದರೆ ನನಗದು ಮನಸ್ಸು ಬರಲ್ಲ. ನಾವು ಸ್ನಾನ ಎಲ್ಲ ಮಾಡಿದಾಗ್ಲೇ ಅದು ಪೂಜೆ ಎಲ್ಲ ಮಾಡಿದ್ರೆ ಅದೊಂದು ಪೂಜೆ ಅನ್ನಿಸ್ಕೊಳ್ಳುತ್ತೆ. ಆಮೇಲೆ ಮಾಡೋಣ ಅಂತಂದರೆ ಅದು ಮನಸ್ಸು ಬರಲ್ಲ. ಹಾಗಾಗಿ ಲೇಟ್ ಆದ್ರೂ ಪರವಾಗಿಲ್ಲ, ದೇವ್ರ ಪೂಜೆ ಮಾಡೋಕ್ಕೆ ಯಾವ ಸಮಯ ಆದರೆ ಏನು ಅಂತಂದ್ಬಿಟ್ಟು ಫಸ್ಟ್ ಅಡುಗೆ ಮಾಡಿ ಪಾಪ ಅವ್ರಿಗೆ ಊಟಕ್ಕೆ ಕೊಟ್ಬಿಡೋಣ, ಮತ್ತು ಡ್ಯೂಟಿ ಕರೆದ್ರೆ ಹಂಗೆ ಉಪವಾಸ ಹೋಗ್ತಾರೆ ಅಂದ್ಬಿಟ್ಟು ಫಸ್ಟು ಅಡುಗೆ ಮನೆ ಕಡೆ ಬಂದು ಅಡುಗೆಗೆ ರೆಡಿ ಮಾಡಿಕೊಂಡೆ. ಸಾಂಬಾರಿಗೆ ಕೂಡ ಒಗ್ಗರಣೆ ಮಾಡಿ ಹಾಕ್ಕೊಂಡು ಒಂದೆರಡು ಮೂರು ವಿಷಲ್ ಹಾಕ್ಸ್ಕೊತೀನಿ. ರೈಸಿಗೆ ಕೂಡ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬೇಳೆ ತೊಳೆದು ಹಾಕ್ಬಿಟ್ಟು ಉಪ್ಪು ಖಾರ ಎಲ್ಲ ಹಾಕ್ಕೊಂಡಿದ್ದೀನಿ. ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಒಂದು ಎರಡರಿಂದ ಮೂರು ವಿಷಲ್ ಹಾಕ್ಸ್ಕೊಂಡ್ರೆ ಚೆನ್ನಾಗೆಲ್ಲ ಸೊಪ್ಪು ಎಲ್ಲ ಸ್ಮ್ಯಾಶ್ ಆಗಿರುತ್ತೆ. ಯಾಕೆಂದರೆ ಸೊಪ್ಪನ್ನೆಲ್ಲ ಸಣ್ಣ ಸಣ್ಣ ಕಟ್ ಮಾಡಿ ಹಾಕಿರ್ತೀನಲ್ಲ, ಜೊತೆಗೇ ಬೇಯುತ್ತೆ. ಟೈಮ್ ಇದ್ದಿದ್ದರೆ ಬೇಳೆ ಮತ್ತು ಸೊಪ್ಪು ಬೇರೆ ಬೇಯಿಸ್ಕೊಂಡು ಒಗ್ಗರಣೆ ಹಾಕ್ಕೊತಿದ್ದೆ. ಬಟ್ ಇವಾಗ ಟೈಮ್ ಇಲ್ಲ, ಪೂಜೆನೂ ಮಾಡಬೇಕು, ಅವ್ರಿಗೆ ಊಟನೂ ಕೊಡಬೇಕು, ಲೇಟ್ ಆಗುತ್ತಲ್ಲ ಅಂದ್ಬಿಟ್ಟು ಈ ಥರ ಸಿಂಪಲ್ಲಾಗಿ ಮಾಡಿಕೊಂಡೆ. ನಂಗೆ ಎಷ್ಟು ಜನ ಹೇಳ್ತಾರೆ, ಇರೋರು ಇಬ್ಬರು ಇರ್ತೀರ, ಏನು ಯಾವಾಗಲೂ ಕೆಲಸ ಕೆಲಸ ಅಂತಿರ್ತೀಯ, ನಿನ್ನ ಕೆಲಸನೇ ಮುಗಿಯಲ್ವಾ ಅಂತ. ಇಬ್ಬರಿರಲಿ ಮೂರು ಜನ ಇರಲಿ, ನೀವೇ ನೋಡ್ತಿರ್ತೀರ ವಿಡಿಯೋದಲ್ಲಿ ಎಷ್ಟು ಕೆಲಸ ಇರುತ್ತೆ ಅಂದ್ಬಿಟ್ಟು. ಜನ ಎಷ್ಟಿರ್ತಾರೆ ಅನ್ನೋದಲ್ಲ, ಕೆಲಸ ಹೇಗಿರುತ್ತೆ ಅನ್ನೋದು ಇಂಪಾರ್ಟೆಂಟ್ ಇರುತ್ತೆ ಅಲ್ಲಿ. ಸೊ ನಾವು ಮಾಡೋ ಅಡುಗೆಯಲ್ಲಿ ಅಥವಾ ಪಾತ್ರೆಯಲ್ಲಿ ಸ್ವಲ್ಪ ಕಡಿಮೆ ಆಗ್ಬೋದು ಕೆಲಸ, ಅದನ್ನು ಬಿಟ್ಟರೆ ಎಲ್ಲ ಕೆಲಸನೂ ನಾರ್ಮಲಿಯಾಗೇ ಇರುತ್ತೆ. ಸೊ ಯಾವುದೂ ಕಡಿಮೆ ಆಗೋದೇ ಇಲ್ಲ. ಸೊ ಕೆಲವೊಂದೊಂದು ಕೆಲಸ ಹೆಚ್ಚಿರ್ಬೋದು, ಕೆಲವೊಂದೊಂದು ಕೆಲಸ ಕಮ್ಮಿ ಇರ್ಬೋದು, ಬಟ್ ಕೆಲಸ ಅಂದರೆ ಕೆಲಸನೇ. ಹೆಣ್ಮಕ್ಳ ಕೆಲಸನೇ ಅಷ್ಟು, ಅದು ಎಷ್ಟು ಮಾಡಿದ್ರೂ ಮುಗಿಯೋದಿಲ್ಲ ಅದು ಕೆಲಸಗಳೆಲ್ಲ. ಸೊ ಆಚೆ ದುಡಿಯೋ ಗಂಡು ಮಕ್ಕಳು ಅಷ್ಟೇ, ಕೇಳೋದೇ ಪ್ರತಿದಿನ ಅಷ್ಟು, ಮನೆಯಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಇರ್ತೀರಾ, ಮನೇಲಿ ಏನು ಮಾಡ್ತೀರಾ ಅಂತ. ಸೊ ಕೆಲವೊಬ್ಬೊಬ್ಬರು ವಿಡಿಯೋಗಳು ನೋಡಿಬಿಟ್ರೆ ಅನಿಸ್ಬಿಡುತ್ತೆ, ಇಷ್ಟೊಂದೆಲ್ಲ ಕೆಲಸ ಮಾಡ್ತೀವ ನಾವೂ ಕೂಡ, ಇವ್ರು ಮಾಡಿದಷ್ಟು ಅಂತ. ಅಷ್ಟು ಕೆಲಸ, ಅದಕ್ಕಿಂತ ಜಾಸ್ತಿನೇ ಕೆಲಸ ನಾವು ಮಾಡ್ತಾಯಿರ್ತೀವಿ. ಆದರೆ ಅದು ಅರ್ಥ ಮಾಡ್ಕೊಳ್ಳಲ್ಲ ಅಷ್ಟೇ, ಅರ್ಥನೂ ಮಾಡ್ಕೊಳ್ಳಲ್ಲ, ಅದನ್ನು ಗುರುತಿಸೋದು ಇಲ್ಲ. ಹೌದು, ಬೆಳಗ್ಗೆಯಿಂದ ಇವ್ರೂ ಕೆಲಸ ಮಾಡಿರ್ತಾರೆ ಅಂತ. ದುಡಿಯೋ ಗಂಡಸಿಗೆ ಒಂದು ಕೆಲಸ ಆದರೆ ಮನೇಲಿರೋ ಹೆಣ್ಮಕ್ಳಿಗೆ ನೂರಾರು ಕೆಲಸ ಇರುತ್ತೆ. ಅದನ್ನು ಪ್ರತಿಯೊಬ್ಬರು ಗಂಡು ಮಕ್ಕಳು ಅರ್ಥ ಮಾಡಿಕೊಂಡ್ರೆ ಹೆಣ್ಮಕ್ಳು ಮನೇಲಿರ್ತಾರಲ್ಲ, ಅವ್ರಿಗೆ ತುಂಬ ಖುಷಿ ಅನಿಸುತ್ತೆ. ಸೊ ಏನೇ ಆದ್ರೂ ಆಚೆ ಹೋಗಿ ದುಡಿಯೋ ಹೆಣ್ಮಕ್ಳಿಗಿರೋ ಬೆಲೆ ಮನೇಲಿರೋರಿಗೆ ಖಂಡಿತವಾಗ್ಲೂ ಇಲ್ಲ. ಎಷ್ಟೋ ಜನ ಹೆಣ್ಮಕ್ಳು ಆಚೆ ಹೋಗಿ ದುಡಿತಾರೆ, ಮನೇಲಿ ಬಂದು ಕೆಲಸ ಮಾಡ್ತಾರೆ, ಅವ್ರಿಗೂ ಕೂಡ ರೆಸ್ಪೆಕ್ಟ್ ಸಿಗಲ್ಲ. ಕೆಲವೊಬ್ಬರು ಮನೇಲೇ ಇದ್ದು ಅಷ್ಟೆಲ್ಲ ಕೆಲಸ ಮಾಡಿದ್ರು ಅವ್ರಿಗೂ ಕೂಡ ರೆಸ್ಪೆಕ್ಟ್ ಸಿಗಲ್ಲ. ಇದು ಕಾಲಾನುಕಾಲದಿಂದ ಬಂದಿರುವಂಥ ಕತೆ, ಏನೂ ಮಾಡೋಂಗಿಲ್ಲ, ಎಲ್ಲ ಹೆಣ್ಮಕ್ಳು ಪ್ರಾಬ್ಲಮ್ ಅಷ್ಟೇ. ಸೊ ಪೂಜೆನೂ ಕೂಡ ಆಯಿತು. ಆಚೆಯೂ ಕೂಡ ತುಳಸಿ ಗಿಡದ ಹತ್ರ ಒಂದು ದೀಪ ಹಚ್ಕೊಂಡೆ. ಆಲ್ಮೋಸ್ಟ್ ನಾನು ಪೂಜೆ ಮಾಡುವಷ್ಟರೊಳಗೇ ಟೈಮ್ ಆಗಿ ಹೋಗ್ಬಿಟ್ಟಿತ್ತು. ಏನೂ ಮಾಡೋಂಗಿಲ್ಲ, ನಾನು ಪೂಜೆ ಆಗೋವರೆಗೂ ಪಾಪ ಶಿವರು ಕೂಡ ಊಟ ಮಾಡಿರಲಿಲ್ಲ. ಆಲೇ ಒಂದು ಒಂದೂವರೆ ಆಗೋಗ್ಬಿಟ್ಟಿದ್ದು ನಾನು ಪೂಜೆ ಎಲ್ಲ ಮುಗಿಸೋಷ್ಟ್ರೊಳಗೆ. ಆಮೇಲೆ ಅವ್ರನ್ನೂ ಎಬ್ಬಿಸಿ ಊಟಕ್ಕೆ ಕೊಡೋಣ ಅಂದ್ಬಿಟ್ಟು ನಾನು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಎಲ್ಲ ಕೆಲಸ ಮುಗೀತು. ನೋಡ್ತಾ ಇರ್ಬೋದು ಸಾಂಬಾರು ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಬಂದಿದೆ ಅಂತ. ಸೊ ನಾನು ಎಲ್ಲ ಸಾಂಬಾರನ್ನು ಇದೇ ರೀತಿಯೇ ಮಾಡ್ಕೊಳ್ಳೋದು. ಸಾಂಬಾರು ಮತ್ತು ರೈಸು ಎಲ್ಲ ರೆಡಿ ಇದೆ. ನಾನು ಶಿವವ್ರನ್ನ ಎಬ್ಬಿಸಿ ಊಟಕ್ಕೆ ಕೊಡಬೇಕು. ಸೊ ಇದಿಷ್ಟು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ಹೇಗಿತ್ತು ವಿಡಿಯೋ ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಎಂಡ್ವರೆಗೂ ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. Love you all. Take care.